ಯಾದಗಿರಿ ಜಿಲ್ಲೆ ಜನರಿಗೆ ಕಲುಷಿತ ನೀರೇ ಗತಿಯಾಗಿದೆ. ಶುದ್ಧ ಕುಡಿಯುವ ನೀರಿಗಾಗಿ ಆಗ್ರಹಿಸಿದ್ರೂ ಕೂಡ ಏನು ಪ್ರಯೋಜನ ಆಗ್ತಿಲ್ಲ. ನೀರು ಸರಬರಾಜು ಮಾಡೋ ಗ್ರಾಮ ಪಂಚಾಯಿತಿಗೆ ಗ್ರಾಮಸ್ಥರಿಂದ ಈಗ ಬೀಗವನ್ನು ಹಾಕಲಾಗಿದೆ. ಗ್ರಾಮ ಪಂಚಾಯತ್ ಕಚೇರಿಗೆ ಬೀಗವನ್ನ ಜಡಿದು ಗ್ರಾಮಸ್ಥರು ಆಕ್ರೋಶವನ್ನ ಹೊರಗಾಕ್ತಿದ್ದಾರೆ. ವಜ್ವಲ್ ಗ್ರಾಮ ಪಂಚಾಯತಿ ಕಚೇರಿಗೆ ಬೀಗ ಹಾಕಿ ಧರಣಿ ಕುಳಿತಿದ್ದಾರೆ ಅಲ್ಲಿನ ಗ್ರಾಮಸ್ಥರು. ಕಳೆದ ಕೆಲವು ದಿನಗಳಿಂದ ಈ ವಜ್ವಲ ಗ್ರಾಮಕ್ಕೆ ಕಲುಷಿತ ನೀರು ಪೂರೈಕೆ ಆಗ್ತಿದೆ. ಹೀಗಾಗಿ ಕಲುಷಿತ ನೀರಿನೊಂದಿಗೆ ಬಂದು ಗ್ರಾಮಸ್ಥರು ಪ್ರತಿಭಟನೆ ಮಾಡಿ ಗ್ರಾಮ ಪಂಚಾಯಿತಿಯ ಕಚೇರಿಗೆ ಬೀಗ ಹಾಕಿ ತಮ್ಮ ಆಕ್ರೋಶವನ್ನ ಹೊರಗಾಕ್ತಿದ್ದಾರೆ. ಬೇಸಿಕ್ ಆಗಿ ಬೇಕಾಗಿರೋದೇ ಒಂದು ಶುದ್ಧ ಕುಡಿಯುವ ನೀರು, ಮನೆ. ಆದರೆ ಕುಡಿಯೋ ನೀರೇ ಸರಿ ಇಲ್ಲ. ಈ ಬಗ್ಗೆ ಗಮನಕ್ಕೆ ತಂದರೂ ಕೂಡ ಯಾವುದೇ ರೀತಿಯಾದಂಥ ಕ್ರಮ ತೆಗೆದುಕೊಂಡಿಲ್ಲ ಅಂತ ಸದ್ಯ ಕೈಯಲ್ಲೇ ಕಲುಷಿತವಾಗಿರುವಂಥ ನೀರನ್ನ ಹಿಡ್ಕೊಂಡು ಗ್ರಾಮ ಪಂಚಾಯಿತಿಗೆ ಬೀಗ ಹಾಕಿ ಅಲ್ಲಿನ ಗ್ರಾಮಸ್ಥರು ಆಕ್ರೋಶವನ್ನ ಹೊರಗಾಕಿದ್ದಾರೆ.
ಇದನ್ನ ತೆಗೆದ್ಬಿಡ್ರಿ, ಗ್ರಾಮ ಪಂಚಾಯತ್ ಇಡಬೇಡ್ರಿ ಅನ್ನೋ ಉದ್ದೇಶಕ್ಕಾಗಿ ಇವತ್ತು ನಾವು ಪ್ರತಿಭಟನೆ ಮಾಡೋ ಸಂಬಂಧ ಬಂದು ಬೀಗವನ್ನು ಹಾಕಿದ್ದೇವೆ. ಇವತ್ತ ಈ ಮೂಲಕ ನಾವು ಏನು ಕೇಳ್ಕೊತಿದ್ವಿ, ಜಿಲ್ಲಾಧಿಕಾರಿಗಳು ಯಾದಗಿರಿ ಅವರಿಗೆ ಮತ್ತು ಸಿ ಇ ಒ ಯಾದಗಿರಿ ಅವರಿಗೆ, ನಾವು ವಜ್ಜಲ್ ಗ್ರಾಮ ಪಂಚಾಯತಿಯ ಅನಾನುಕೂಲಗಳನ್ನ ನಿಮ್ಗೆ ತಿಳಿಸ್ತಾ ಇದ್ದೀವಿ. ಇದನ್ನ ಕೂಡಲೇ ನೀವು ಕ್ರಮ ಕೈಗೊಂಡು ಇದನ್ನ ಭೇಟಿ ನೀಡಬೇಕು. ತಾಲೂಕ್ ಪಂಚಾಯತ್ ಇ ಒ ಬರೆಯೋವರೆಗೂ ಬರೋ ಬರೋವರೆಗೂ ನಾವು ಈ ಬೀಗ ಹಾಕಿದ್ದನ್ನು ತೆಗೆಯೋದಿಲ್ಲ. ಒಂದ್ ದಿನ ಅಲ್ಲಿ, ಎರಡು ದಿನ ಅಲ್ಲಿ, ಮೂರು ದಿನ ಅಲ್ಲಿ ನೀವು ಇಲ್ಲಿವರೆಗೆ ಬ ಇಲ್ಲಿ ಬಂದು ನೀವು ಆಶ್ವಾಸನೆ ತಗೊಂಡು ಆ ಕೆಲಸ ಮಾಡ್ತೀವಿ ಅಂತ ಭರವಸೆ ಕೊಡೋವರೆಗೂ ನಾವು ಯಾವುದೇ ಕಾರಣಕ್ಕೂ ಈ ಬಾಗಿಲನ್ನು ತೆಗೆಯೋದಿಲ್ಲ.
ಗ್ರಾಮ ಪಂಚಾಯತಿಗೆ, ಭ್ರಷ್ಟಾಚಾರ ಪಂಚಾಯತಿಗೆ, ಭ್ರಷ್ಟಾಚಾರ ಅಧ್ಯಕ್ಷರಿಗೆ, ಭ್ರಷ್ಟಾಚಾರ ಪಿಡಿಒಗೆ, ಭ್ರಷ್ಟಾಚಾರ.
ಇವಿಷ್ಟು ಈ ಹೊತ್ತಿನ ಪ್ರಮುಖ.